ಸರ್ಕಾರಗಳ ವಿರುದ್ಧ ಸಿಡಿದ ಆಶಾ ಕಾರ್ಯಕರ್ತೆಯರು ವಿವಿಧ ಬೇಡಿಕೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ. ಫ್ರೀಡಂ ಪಾರ್ಕ್ನಲ್ಲಿ ಕೆಂಪು ಸೇನೆ ಪ್ರೊಟೆಸ್ಟ್. ಜಾತಿ ಸರ್ವೆ ಮಾಡಿದ ಶಿಕ್ಷಕರಿಗೆ ಮತ್ತೊಂದು ಟಾಸ್ಕ್. ಬೀದಿ ನಾಯಿಗಳ ಸಮೀಕ್ಷೆಗೆ ಶಿಕ್ಷಕರಿಗೆ ಆದೇಶ. ಸರ್ಕಾರದ ನಡೆ ವಿರುದ್ಧ ಮಾಸ್ಟರ್ಸ್ ಕಿಡಿ. ಟೊಮ್ಯಾಟೊ ರೇಟ್ ಕೇಳಂಗಿಲ್ಲ, ಬೀನ್ಸ್ ನುಗ್ಗೆಕಾಯಿ ಖರೀದಿಸೋಕೆ ಆಗ್ತಿಲ್ಲ. ಸೈಕ್ಲೋನ್ ಎಫೆಕ್ಟ್ಗೆ ಗಗನಕ್ಕೇರಿದ ತರಕಾರಿ ಬೆಲೆ. ಬೆಂಗಳೂರಿನಲ್ಲಿ ಮೈ ಕೊರೆಯುವ ಚಳಿ, ಗರಿಷ್ಠ ತಾಪಮಾನ 17 ಡಿಗ್ರಿ ಸೆಲ್ಸಿಯಸ್ಗೆ ಕುಸಿತ. ರಣಚಳಿಗೆ ಬೆಂಗಳೂರು ಜನ ಗಡಗಡ. ಕಬ್ಬನ್ ಪಾರ್ಕ್ ಫ್ಲವರ್ ಶೋಗೆ ಮುಗಿಬಿದ್ದ ಜನ. 4 ದಿನಗಳಲ್ಲಿ 3 ಲಕ್ಷ ಜನರಿಂದ ವೀಕ್ಷಣೆ. ಒಟ್ಟು 33 ಲಕ್ಷ ರೂಪಾಯಿ ಸಂಗ್ರಹ.